ಈ ಬಳ್ಳೊಳ್ಳಿಗೆ ಮೇನ್ ಇಂಪಾರ್ಟೆಂಟ್ ಏನೈತೆ ಅಂದ್ರೆ ಇದಕ್ಕೆ ಬೂದಿ ಮೇನ್ ಐತ್ರಿ. ಆ ಕಾಲದಿಂದ ಬಂದೈತಿ, ನಮ್ಮ ಹಿರಿಯರು ಅದನ್ನ ಮಾಡ್ಕೋತ ಬಂದಿರು, ಅದನ್ನ ನಾವು ಅದನ್ನ ಮಾಡ್ತೇವು. ಬಳ್ಳೊಳ್ಳಿಗೆ ಬೂದಿ ಹಾಕ್ತಾರ್ರಿ. ಒರಿಜಿನಲ್ ಡಿಕಂಪೋಸರ್ ನಾವು ತಯಾರು ಮಾಡ್ಕೊಂಡು ಹಾಕೋಬಹುದು, ನಾವು ಜೀವಾಮೃತ ಮಾಡಿ ಹಾಕೋಬಹುದು, ಮತ್ತು ಗೋ ಕೃಪಾಮೃತ ಮಾಡಿ ಹಾಕೋಬಹುದು. ನಮಗೆ ಯಾವುದೇ ಏನು ಆ ಕಾಲದಾಗ ನೋಡಿದಿರಲ್ಲೋ ನೀವು ಏನು ಮಾಡ್ತೀರೋ ಆ ಕಾಲ ಅಲ್ಲ, ಈ ಕಾಲದಾಗ ನೋಡ್ರಿ. ಕರಿಬೇವಿನ ಗಿಡಕ್ಕೆ ಅದು ಏನಾರ ಮುಟ್ರಿ ರೋಗ ಎಲ್ಲಾರ ಒಂದಿಟ್ಟ ಸೀರ್ ಹತ್ತಿದಂಗ ಸರಿಯಾಗಿ ಬೆಳಿಲಿಲ್ಲ ಅಂದ್ರೆ ಅಜ್ಜ ಆಯಿ ಚಿಗವ್ವ ಅಕ್ಕ ಯವ್ವ ಏನು ಹೇಳ್ತಾರೋ, ಏ ಹೋಗೋ ಒಂದಿವ್ಸ ಮಜ್ಜಿಗೆ ಗೊಜ್ಜ ಅದಕ್ಕೆ, ಇಲ್ಲ ಉಣ್ಣಿ ಪುಡಿ ಗೊಜ್ಜು, ಮಜ್ಜಿಗೆ ಜರ ಗೊಜ್ಜಿದ್ವು ಅಂದ್ರೆ, ಇಲ್ಲ ಬುಡಕ ಜರ ತಳಕ್ ಹಾಕಿದ್ವು ಅಂದ್ರೆ ಆ ಥರ ರೋಗ ಎಲ್ಲ ಓಡಿ ಹೋದೋತ್ರಿ. ಇನ್ನೇನು ಬೇಕ್ರಿ ವೀಕ್ಷಕರೇ? Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಇಷ್ಟು ಇಂಟ್ರೆಸ್ಟೆಡ್ ಐತಿ, ಯಾರೂ ಮುಂದೆ ಹೋಗಬೇಡ್ರಿ, ಆದಷ್ಟು ಎಲ್ಲ ಪೂರ್ತಿ ವಿಡಿಯೋ ನೋಡ್ರಿ, ಏನಾರ ಸ್ವಲ್ಪ ಅನುಭವ ಬರ್ತೈತ್ರಿ. ಏನಂದ್ರೆ ಸಾವಯವ ಕೃಷಿ. ನಾನು ಭಾಳ ದಿವಸದಿಂದ ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡಕತ್ತೇನ್ರಿ. ಹಿಂಗಾಗಿ ಬರ್ಬರ್ ಬರ್ಬರ್ ಜರ ಕಮ್ಮಿ ಮಾಡ್ಕೋತಾನ ಸಾವಯವದಾಗ ಬರತ್ತೇನ್ರಿ. ಒಂದು ಹೊಲ ಐತಿ, ಒಂದು ಎಂಟು ಗುಂಟೆ ಅದಕ್ಕಂತ ಜಾಗ ಬಿಟ್ಟು ಮಣಿ ಮುಂದೆ. ಇದು ಎಂಟು ಗುಂಟೆ ನಾ ಮೂರು ವರ್ಷದಿಂದ ಸಾವಯವ ಮಾಡ್ಬೇಕಂತ ಹೇಳಿ ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡಲ್ದ ಬರುವಂತ ಎಟ್ಟ ಬರ್ತೈತಿಲ್ಲ ಬೆಳೆ ಅಟ್ಟ ತಕ್ಕೋತ್ ತಕ್ಕೋತ್ ಬಂದ ನಾ ಇದನ್ನ ಒಂದು ಎಂಟು ಗುಂಟೆ ಸಾವಯವ ಕೃಷಿ ಮಾಡೀನ್ರಿ. ಈ ಎಂಟು ಗುಂಟೆದಾಗ್ರಿ ನಾವು ಬೆಳ್ಳುಳ್ಳಿ, ನಮ್ಮ ಕಡೆ ಅಂತಾರ್ರಿ ಬಳ್ಳೊಳ್ಳಿ, ನಾವು ಬಳ್ಳೊಳ್ಳಿ ಹಾಕೇವ್ರಿ. ಮತ್ತು ಅದ್ರಾಗ ಬದನಿ ಗಿಡ ಹಚ್ಚೇನ್ರಿ, ಮತ್ತು ಸಾಸ್ಮಿ ಸ್ವಲ್ಪ ಹಾಕೇನಿ. ಇಷ್ಟು ಚಂದ ಬಂದತ್ರಿ. ಅದ್ರಾಗ ನಾ ಇದೆಲ್ಲ ಹಚ್ಚೋಕ್ಕಿಂತ ಮುಂಚೆದ ನಾ ಉಳುಮೆ ಮಾಡ್ಕುವಾಗ ನಾ ಇದಕ್ಕೆ ತುಪ್ಪಿ ಗೊಬ್ಬರ ಕಡ್ದನ್ರಿ. ತುಪ್ಪಿ ಗೊಬ್ಬರ ಕಡ್ದು ಎಲ್ಲ ಉಳುಮೆ ಎಲ್ಲ ಮಾಡ್ಕೊಂಡ ಇದಕ್ಕೆ ಜೀವಾಮೃತ ಒಂದು ಸಲ ಖಾಲಿ ಹೊಲ್ದಾಗ ಬಿಟ್ಟಿನ್ರಿ. ಇದು ಖಾಲಿ ಹೊಲ್ದಾಗ ಬಿಟ್ಟ ಎಲ್ಲ ಇದು ಮಾಡ್ಕೊಂಡ ಸಾಲ್ ಕೊರದ ಮಡಿ ಮಾಡಿ ಇದಕ್ಕೆ ಬಳ್ಳೊಳ್ಳಿ ಹಚ್ಚೇನ್ರಿ. ನಾ ಬಳ್ಳೊಳ್ಳಿ ಇಷ್ಟು ಚಂದ ಬಂದತ್ರಿ. ಬಳ್ಳೊಳ್ಳಿ ಇದು ಹೆಬ್ರಿಡ್ ಅಲ್ರಿ, ನಾ ಜವಾರಿ ಬೀಜ ನಮ್ಮ ಮನ್ಯಾಗ ಇಡ್ತೇವ್ರಿ. ವರ್ಷಕ್ಕೆ ಪುಲ್ಲ ಆಗುವಂತದ್ ನಾವೇನ್ ಮಾಡ್ತೇವಿ, ಎಂಟು ಗುಂಟೆದಾಗ ನಾವು ಬೆಳೆದು ತಗೋತೇವೆ. ವರ್ಷ ಪುಲ್ಲ ಆರಾಮ್ ಸರಿ ನಾವು ತಕ್ಕೋತೇವೆ. ಐದು ಪೈಸಾ ಖರ್ಚು ಮಾಡಲ್ದ, ಭಾಳರ ನೂರ ಎರಡು ನೂರು ರೂಪಾಯಿ ಖರ್ಚು ಮಾಡಿ ನಾ ಇದಿಷ್ಟೆಲ್ಲ ಪ್ರಯತ್ನ ಮಾಡೇನ್ರಿ. ನಮ್ಮ ವೈನಿ ಇದ್ರದ್ದೆಲ್ಲ ನೋಡ್ಕೋತಾಳು, ಇದಕ್ಕೆ ಏನೇನು ಬೇಕೆಲ್ಲ ಮಾಡ್ತಾಳು, ನಡು ನಡು ಕಸಾನು ತಕ್ಕೋತಾಳು. ಇಷ್ಟು ಚಂದ ಬಂದಂತ್ರಿ ನಿಮಗೆ ತೋರಿಸ್ತೇನೆ ನಾನು. ಈ ಬಳ್ಳೊಳಗೆ ಮೇನ್ ಇಂಪಾರ್ಟೆಂಟ್ ಏನೈತೆ ಅಂದ್ರೆ ಇದಕ್ಕೆ ಬೂದಿ ಮೇನ್ ಐತ್ರಿ. ಆ ಕಾಲದಿಂದ ಬಂದೈತಿ, ನಮ್ಮ ಹಿರಿಯರು ಅದನ್ನ ಮಾಡ್ಕೋತ ಬಂದಿರು, ಅದನ್ನ ನಾವು ಅದನ್ನ ಮಾಡ್ತೇವು. ಬಳ್ಳೊಳಗೆ ಬೂದಿ ಹಾಕ್ತಾರ್ರಿ. ಈ ಬೂದಿ ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಈ ಬೂದ್ಯಾಗ ಪೊಟ್ಯಾಶ್ ಐತ್ರಿ. ಪೊಟ್ಯಾಶಿ ಹೊಂದ್ಕೊಂಡೈತಿ. ಈ ಬೂದಿ ಜರ ನಾವು ಬಳ್ಳೊಳ್ಳಿಗೆ ಹಾಕ್ರೆ ಬೇರು ಇಷ್ಟು ಚಂದ ಬಿಡ್ತೈತಿ, ಗಿಡನೂ ಇಷ್ಟು ಚಂದ ಬೆಳವಣಿಗೆ ಆಗ್ತೈತಿ, ಗಂಡಸ್ತನ ತುಂಬಿರ್ತೈತಿ, ಬಳ್ಳೊಳ್ಳಿ ನೋಡಾಕ ಭಾಳ ಚಂದ ಕಾಣ್ತೈತಿ, ರೋಗ ರುಜಿ ಕರ್ಕುದಿಲ್ಲ. ಇಲ್ಲಿ ನೋಡ್ರಿ ನೀವು ತೋರ್ಸಾತನೀಗ ಈ ಬಳ್ಳೊಳ್ಳಿ ಬಳ್ಳೊಳ್ಳಿ ಮಸ್ತ್ ಬಗ್ಗೆ ಐತ್ರಿ. ಈಗ ಎರಡು ತಿಂಗಳು ಆಗಾಕ ಬತ್ತು, ಇನ್ನ ಎರಡು ತಿಂಗಳ ತನಕ ನಾವು ಅದನ್ನ ಬಿಡಬೇಕು. ಬಳ್ಳೊಳ್ಳಿ ಜೊತೆ ನೀವು ಸಾಸ್ಮಿನೂ ನೋಡ್ರಿ, ಮನಿ ಬೇಕಂತ ಸಾಸ್ಮಿ ಬರ್ತೈತಿ. ಮತ್ತು ಏಳೆಂಟು ಹತ್ತು ಗಿಡ ಬದ್ನಿ ಗಿಡನೂ ಹಚ್ಚೇನ್ರಿ. ಎಂಟು ಗುಂಟೆ ಎಲ್ಲ ಪೂರ ನನಗೆ ಮಾಡೋಕ್ಕಾಗಿಲ್ಲ, ನೀರಿನ ಕಮ್ಮಿ ಕಾರಣಕ್ಕಾಗಿ ಇಷ್ಟ ಮಾಡೀವಿ ನಮ್ಮ ಮನಿಗೆ ಅಂತ ಹೇಳಿ. ಇಲ್ಲಿ ತಕ ನಾನು ಸಾವಯವ ಕೃಷಿ ಬಿಟ್ಟ ನಾ ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡಿ ನಮ್ಮ ಹೊಲದಾಗ ಬರ್ತೀನಿ ರೀ. ಇತ್ತ ಸಾವಯವನೂ ಇಲ್ಲ, ಇತ್ತ ರಾಸಾಯನಿಕ ಇಲ್ಲ, ಡಬ್ಬಲ್ ಉಪಯೋಗ ಮಾಡ್ಕೊತ ಬರತ್ತೀನಿ. ಈಗ ಬರ್ಬರ್ತಿ ಏನು ಮಾಡತ್ತ ನಾನು ರಾಸಾಯನಿಕ ಕಮ್ಮಿ ಮಾಡೇನಿ ರೀ. ರಾಸಾಯನಿಕ ಕಮ್ಮಿ ಮಾಡೇನಿ. ಇದು ಎಂಟು ಗುಂಟೆದಾಗ ನಾನು ನೋಡಕ್ಕೆ ಏನು ಸಿಕ್ಕೈತಿ ಅಂದ್ರೆ ಇದು ಫುಲ್ ಇಷ್ಟು ಫಲವತ್ತೈತೆ ಐತ್ರಿ, ಫಸ್ಟ್ ಕ್ಲಾಸ್ ಮೃದುವಾಗೈತಿ, ಚಂದ ಬೆಳಿತೈತಿ. ಇದ್ರಾಗ ಏನು ಐಪಿಶ ಖರ್ಚು ಆಗವಲ್ತು, ಯಾವ ರೋಗವೂ ಇಲ್ಲ. ಏನಾರ ರೋಗ ಬಂದ್ರು ರಗಡು ನಮ್ಮತ್ತಾಕ ಸಾವಯವ ಕೃಷಿ ಒಳಗೆ ಮಾಡುವಂಥವು ಅದಾವ್ರಿ. ಏನ ಜಿಬಿಟ್ ಹಿಡಿತು, ಇಲ್ಲ ಎಲ್ಲಾರ ಏನಾಯ್ತು ಸೀರಾಯ್ತು ಏನಾರ ಒಂದು ಕಾಡ್ರೆ ನಮಗೆ ಹುಳಿ ಮಜ್ಜಿಗೆದಾವ್ರಿ. ಹುಳಿ ಮಜ್ಜಿಗೆದು ನಾವು ಮಾಡ್ಕೋಬಹುದು. ಮತ್ತು ಏನಾರ ನಾವು ಹೊಲ ಫಲವತ್ತತೆ ಮಾಡ್ಕೋಬೇಕಾಗಿತ್ತು, ಬ್ಯಾಕ್ಟೀರಿಯಾ ಎಲ್ಲ ನಾವು ಜೀವ ತುಂಬಿಸ್ಬೇಕಾಗಿತ್ತು, ನಮಗೆ ಜೀವಾಮೃತ ಐತ್ರಿ. ಮತ್ತು ನಮಗೆ ಕಸ ಕಡಿ ಕಾಡಾಕತ್ತಿತ್ತು, ಬಳ್ಳೊಳ್ಳಿ ಇಲ್ದ ಬ್ಯಾರೆ ಏನಾರ ಮಾಡಿದ್ದು ಕಸ ಕಡಿ ಕಾಡಾಕತ್ತಿತ್ತು ಅಂದ್ರೆ ಕಳೆ ನಾಶಕ ನಾವು ಸಾವಯವದಾಗ ಮಾಡ್ಕೋಬಹುದ್ರಿ. ಇದೆಲ್ಲ ಇಷ್ಟು ಇರಾಕಾಗಲೇ ನಾವು ಯಾಕೆ ಸಾವಯವ ಮಾಡಬಾರ್ದತ್ತ ಭಾಳ ದಿವಸದಿಂದ ನಾ ಪ್ರಯತ್ನ ಮಾಡ್ಕೋತ ಮಾಡ್ಕೋತ ನಾ ಸಾವಯವದಾಗ ತಂದ್ರಿ. ಇನ್ನೂ ನನ್ನ ಒಂದೊಂದು ಕಟ್ಟೆ ಏನಾಗೈತ್ರಿ, ಸಾವಯವ ವಿತ್ ರಾಸಾಯನಿಕ ಮಾಡತ್ತೀನಿ ರೀ. ಆದಿಲ್ದ ಒಂದು ಪೂರ ಸಾವಯವ ಮಾಡೀನಿ ರೀ. ಯಾವುದೂ ನನಗೆ ಕಮ್ಮಿ ಮಾಡಿಲ್ಲ, ಎಲ್ಲ ಇಳುವರಿ ಬರಬರ ಬಂದವು. ಬರಬರ್ತ ನಾವು ರಾಸಾಯನಿಕದಿಂದ ಸಾವಯವದ ಹೋಗುಣಂತ ಈ ವಿಡಿಯೋ ಚಾಲು ಮಾಡ್ತೇನೆ ರೀ. ಈ ವಿಡಿಯೋ ನೋಡ್ರಿ, ನೀವು ಒಂದು ಕ್ಲಿಪ್ ಹಾಕಿ ತೋರಿಸ್ತೀನಿ ನಿಮ್ಗೆ, ನನ್ನ ಬಳ್ಳೊಳ್ಳಿದು ಹೆಂಗೆ ಬಂದೈತೆ ನೋಡ್ರಿ. bellulli hakuva vidhan ರೀ. bellulli hakuva vidhan ಏನಂದ್ರೆ ಭಾಳ ಇಲ್ಲಿ ತೋಡೆ ನಿಮಗೆ ಹೇಳ್ತೇನೆ ರೀ ನಾನು. ಬಳ್ಳೊಳ್ಳಿ ಒಂದು ನಾಲ್ಕು ಇಂಚಿಗೊಂದು ಬಳ್ಳೊಳ್ಳಿ ಊರ್ಬೇಕ್ರಿ. ನಾಲ್ಕು ಇಂಚಿಗೊಂದು ಬಳ್ಳೊಳ್ಳಿ ಒಡೆದ ಪುಡಿ ಮಾಡಿ ಒಂದೊಂದು ಬೀಜ ತೊಗೊಂಡ ನಾಲ್ಕು ಇಂಚಿಗೊಂದು ಹಾಕಬೇಕು. ಇದು ನಮ್ಮ ವೈನಿ ನಾನು ಕೂಡಿ ಹಾಕ್ಯವು, ಆದ್ರೆ ನಮಗೂ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲಾಗಿತ್ತು. ಆ ಕಡೆ ಈ ಕಡೆ ನೋಡಿ ಮಾಡಿ ನಾವು ಹಾಕಿದೆವು. ಆದ್ರೆ ನಾಲ್ಕು ಇಂಚಿಗೆ ಒಂದು ಬಳ್ಳೊಳ್ಳಿ ಊರ್ಬೇಕ್ರಿ, ನಾಲ್ಕು ಇಂಚ್ ಆ ಬಳ್ಳೊಳ್ಳಿಂದ ಬಳ್ಳೊಳ್ಳಿಗೆ ಅಡಗಲು ಕೊಡ್ಬೇಕ್ರಿ. ನಾವು ಕಮ್ಸೆ ಕಮ್ ಆರು ಇಂಚ್ ಇಟ್ಟಿದೇವ್ರಿ. ಇದು ಆರು ಇಂಚ್ ಇಡೋದು ತಪ್ಪ. ಇದನ್ನ ಏನು ಮಾಡ್ಬೇಕ್ರಿ, ನಾಲ್ಕು ಇಂಚಿಗೆ ಒಂದು ನಾಲ್ಕು ಇಂಚ ಬಳ್ಳೊಳ್ಳಿ ಊರ್ಬೇಕು, ಬಳ್ಳೊಳ್ಳಿಂದ ಬಳ್ಳೊಳ್ಳಿಗೆ ನಾಲ್ಕು ಇಂಚ್ ಇಡ್ಬೇಕ್ರಿ. ಅಂದ್ರೆ ಬಳ್ಳೊಳ್ಳಿ ಚೆನ್ನಾಗಿ ಬರ್ತೈತ್ರಿ, ಕಸಾನು ಏನು ಕಾಡೋದಿಲ್ಲ. ಕಸ ಬಂದ್ರೆ ಒಂದೆರಡು ಕಸ ತಕ್ಕೊಂಡ್ರಿ. ಮತ್ತು ಇದಕ್ಕೆ ನೋಡ್ರೆ ನಾ ರಾಸಾಯನಿಕ ಬಗ್ಗೆ ನಾ ಹೇಳಾಕತ್ತಿಲ್ಲ, ಸಾವಯವ ಬಗ್ಗೆ ನಾ ಹೇಳತ್ತು. ನಾವು ಜೀವಾಮೃತ ಒಂದ್ಸಲ ಉಪಯೋಗ ಮಾಡ್ಬೋದು, ನಾವು ಬೂದಿನೂ ಉಪಯೋಗ ಮಾಡ್ಬೋದು. ನಾವು ಈ ಥರ ರಾಸಾಯನಿಕ ಉಪಯೋಗ ಮಾಡ್ಬೇಕಂತ ಅನ್ನೋದೇನಿಲ್ಲ. ನಮ್ಗೆ ಏನಾರು ರೋಗ ರುಜಿ ಕಾಡಕತ್ರೂ ಅದನ್ನು ಮಾಡ್ಕೋಬಹುದು. ಈಗ ಎಷ್ಟು ನಿಮ್ಗೆ ಜೀವಾಮೃತ ಹೇಳೇನ್ರಿ, ನಾ ನಿಮ್ಗೆ ಹುಳಿ ಮಜ್ಜಿಗೆ ಬಗ್ಗೆ ಹೇಳೇನಿ, ಮತ್ತು ಎಲ್ಲ ನಮ್ಮ ಸಾವಯವ ಬರುವಂಥವ ನಾನು ನಿಮಗೆ ಹೇಳೇನಿ. ಮತ್ತು ಇದನ್ನೆಲ್ಲ ನಾವು ಮಾಡ್ಕೋಬೋದು. ನಮ್ಮ ಎರಿ ಹುಳನೂ ಅಪ್ ಅಪ್ ಆಗ್ತಾವು. ಯಾವ ನಾವು ರಾಸಾಯನಿಕ ಆಗಲಿ, ಯಾವುದೇ ಸ್ಪ್ರೇ ಮಾಡೋದಾಗಲಿ, ಯಾವುದೇ ನಮಗೆ ಬೇಕಾಗಿಲ್ಲ. ಸ್ಪ್ರೇ ಮಾಡೋದಿದ್ರೆ ನಮಗೆ ಓ ಡಬ್ಲ್ಯೂ ಡಿ ಸಿ ಐತಿ, ಒರಿಜಿನಲ್ ಡಿ ಕಂಪೋಸರ್ ನಾವು ತಯಾರು ಮಾಡ್ಕೊಂಡು ಹಾಕೋಬಹುದು, ನಾವು ಜೀವಾಮೃತ ಮಾಡಿ ಹಾಕೋಬಹುದು, ಓ ಕೃಪಾಮೃತ ಮಾಡಿ ಹಾಕೋಬಹುದು. ನಮಗೆ ಯಾವುದೇ ಏನು ಆ ಕಾಲದಾಗ ನೋಡಿದಿರಲ್ಲೋ ನೀವು ಏನು ಮಾಡ್ತೀರೋ ಆ ಕಾಲ ಅಲ್ಲ, ಈ ಕಾಲದಾಗ ನೋಡ್ರಿ ಕರಿಬೇವಿನ ಗಿಡಕ್ಕೆ ಅದು ಏನಾರ ಮುಟ್ರ ರೋಗ ಎಲ್ಲಾರ ಒಂದಿಟ್ಟ ಸೀರ್ ಹತ್ತಿದಂಗೆ ಸರಿಯಾಗಿ ಬೆಳಿಲಿಲ್ಲ ಅಂದ್ರೆ ಅಜ್ಜ ಆಯಿ ಚಿಗವ್ವ ಅಕ್ಕ ಯವ್ವ ಏನು ಹೇಳ್ತಾರೋ, ಏ ಹೋಗೋ ಒಂದಿವ್ಸ ಮಜ್ಜಿಗೆ ಗೊಜ್ಜ ಅದಕ್ಕೆ, ಇಲ್ಲ ಉಣ್ಣಿ ಪುಡಿ ಗೊಜ್ಜು, ಮಜ್ಜಿಗೆ ಜರ ಗೊಜ್ಜಿದ್ವು ಅಂದ್ರೆ, ಇಲ್ಲ ಬುಡಕ ಜರ ತಳಕ್ ಹಾಕಿದ್ವು ಅಂದ್ರೆ ಆ ಥರ ರೋಗ ಎಲ್ಲ ಓಡಿ ಹೋದೋತ್ರಿ. ಇನ್ನೇನು ಬೇಕ್ರಿ ವೀಕ್ಷಕರೇ ನಿಮಗಿದ ಹೇಳುದ? ಇಷ್ಟು ಹೇಳ್ರೆ ಸಾಕ್ರಿ. ಸಾವಯವ ಕೃಷಿ ಒಳಗೆ ಇವೆಲ್ಲ ಇಷ್ಟು ಮುಖ್ಯ ಇಂಪಾರ್ಟೆಂಟ್ ಪಾತ್ರ ವಹಿಸಿದಾವ್ರಿ. ಇದ್ರ ಬಗ್ಗೆ ನನಗೂ ಗೊತ್ತಿಲ್ರಿ. ನಾ ಯಾವಾಗ ಕಂಟಿನ್ಯೂಟಿ ನಾ ಮಾಡ್ಕೋತ ಬಂದನ, ನಾ ಯಾವಾಗ ಹೊಲ ಕಂಟಿನ್ಯೂಟಿ ಮಾಡ್ಕೋತ ಬಂದಲ್ಲ, ಅವಾಗ ನನಗೆ ಇಷ್ಟು ಇಂಪ್ರೂವ್ ಆಗೈತಿ. ಮತ್ತು ನಿಮ್ಮಿಂದನೂ ನನಗೆ ಇಷ್ಟು ಇಂಪ್ರೂವ್ ಆಗೈತಿ. ನೀವೊಂದು ಹೇಳ, ನಾವೊಂದು ಹೇಳ, ಕಮೆಂಟ್ ಮಾಡ, ಫೋನ್ ಮಾಡ, ಈ ಥರ ಎಲ್ಲ ಕೂಡಿ ನಿಮಗೂ ಇಂಪ್ರೂವ್ ಆಗೈತಿ, ಅದು ನನಗೂ ಇಂಪ್ರೂವ್ ಆಗೈತಿ ರೀ. ಎಷ್ಟೋ ಜನ Wali Village Life Kannada vlog ನೋಡಿ ಎಷ್ಟೋ ಜನ ಹೊಸ ರೈತರು ನನ್ನಂಥವ್ರು ಏನೋ ನೌಕರಿ ಸಿಕ್ಕಿಲ್ಲ, ಇದನ್ನು ಮಾಡತ್ತರು, ಹೊಲ ಐತಿ, ಮಾಡುವಂಥ ಕೆಪಾಸಿಟಿ ಇಲ್ಲ, ಗೈಡ್ ಮಾಡೋರು ಯಾರಿಲ್ಲ ಅನ್ನೋದೇ ನಾ Wali Village Life Kannada vlog open ಮಾಡೀನಿ. ನಾ ಪ್ಲೇ ಲಿಸ್ಟು ಮಾಡೇನ್ರಿ. ಒಂದು ಪ್ಲೇ ಲಿಸ್ಟ್ ಯಾಕೆ ಮಾಡೀನಿ, ಎಷ್ಟೋ ವೀಡಿಯೋಗಳದಾವ್ರೆ, ಆ ವಿಡಿಯೋ ನಿಮ್ಗೆ ಹುಡುಕ್ಯಾಡಕ್ಕೆ ಆಗುದಿಲ್ಲ. ಆ ಪ್ಲೇ ಲಿಸ್ಟ್ ಮೇಲೆ ನೀವು ಬಳ್ಳ ಜರ ಇಟ್ರೆ ನನ್ನ ಏನೇನು ವೀಡಿಯೋಗಳದಾವ, ಗೊಂಜಾಳದು ಅಂದ್ರೆ ಗೊಂಜಾಳದು, ಕಬ್ಬಿನ ಅಂದ್ರೆ ಕಬ್ಬಿನ, ನಾ ಯಾವ್ಯಾವ ವಿಡಿಯೋ ಮಾಡೀನಿ, ಕೋತಂಬರಿ, ಮೆತ್ತೆ, ಏನೇನು ವಿಡಿಯೋ ಮಾಡೀನ್ರಿ ಅವೆಲ್ಲ ಸಪ್ರೇಟ್ ಸಪ್ರೇಟ್ ಸಿಗ್ತಾವೆ ನಿಮಗೆ. ಅಲ್ಲಿ ನೀವು ಟಚ್ ಮಾಡಿ ವಿಡಿಯೋ ನೋಡ್ರೆ ನಿಮಗೆ ಗೊಂಜಾಳ ಬೇಕಾದಂತೂ ಗೊಂಜಾಳದು ಅದಾವು, ನಿಮ್ಗೆ ಯಾವ್ದು ಬೇಕಾದನ್ನ ಹುಡುಕ್ಯಾಡ್ರಿ ಅಂದ್ರೆ ಎಲ್ಲ ನನ್ನ ವಿಡಿಯೋ ರೈತಕ್ಕೆ ಬೇಕಾದ ಅಂತ ಸಿಗ್ತಾವ ಅಂತ ಹೇಳಿ ಈ ಸಾವಯವ ಕೃಷಿ ವಿಡಿಯೋ ಮುಗಿಸ್ತೀನಿ ರೀ. ನಿಮಗೆಲ್ಲರೇ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿ ಪೂರಾ ನೋಡ್ರಿ. ಹಾಪ ಮಾಡಿದ್ದು ಕರೆಕ್ಟ್ ಐತಿ, ನಾವು ಮಾಡ್ಕೋಬೇಕು ಅನ್ನೋದು ನಿಮ್ಮ ಮನುಷ್ಯ ಬಂದಾಗ ಒಂದು ಲೈಕ್ ಮಾಡ್ರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ, ಪವರ್ಫುಲ್ ವಿಡಿಯೋ ತರ್ತೀನಿ ರೀ. ಆಯ್ತು ರೀ ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.